Hi friends, welcome to Handigadde Aduge Mane YouTube channel. ಇವತ್ತಿನ ಸ್ಪೆಷಲ್ ಏನಂತ ಹೇಳಿದರೆ ತೊರಿಕೆ ಮೀನಿನ ಸುಕ್ಕ. ನೋಡಿ, ಈಗ ನಾನು ಮೀನನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಇದು ಬೇರೆ ಮೀನಿನ ಹಾಗೆ ಜಾಸ್ತಿ ಮುಳ್ಳಿರುವುದಿಲ್ಲ, ಇದಕ್ಕೆ ಮಧ್ಯದಲ್ಲಿ ಒಂದೇ ಮುಳ್ಳು. ಇದು ಸ್ವಲ್ಪ ಚಿಕನ್ ಮಾಂಸದ ಹಾಗೆ. ಇದು ಒಂದು ಕೆ ಜಿ ಆಗುವಷ್ಟಿದೆ. ಇದು ಇದನ್ನೀಗ ಸುಕ್ಕ ಮಾಡುವ. ಇದಕ್ಕೆ ಮಸಾಲಕ್ಕೆ ಎರಡು ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜ, ಹುರಿಲಿಲ್ಲ ನಾನು, ಇನ್ನು ಹುರಿಬೇಕು. ಮತ್ತು ಜಜ್ಜಿದಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೂ ಹಾಕ್ಬೋದು, ತೊಂದರೆ ಇಲ್ಲ. ನಾನಿಲ್ಲಿ ಜಜ್ಜಿ ಇಟ್ಕೊಂಡಿದ್ದೇನೆ. ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಕಾಳುಮೆಣಸು, ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಕಾಲು ಚಮಚ ಮೆಂತೆಕಾಳು, ಮತ್ತು ಇಲ್ಲಿ ಸ್ವಲ್ಪ ಗರಂ ಮಸಾಲಕ್ಕೆ ಬೇಕಾಗುವಂತಹ ಎರಡು ಏಲಕ್ಕಿ, ಒಂದು ಮೂರು ಲವಂಗ, ಚಿಕ್ಕ ಚಕ್ಕೆ. ಇದು ಚಿಕನ್ ಸುಕ್ಕ ಮಾಡಿದಾಗೆ ಸ್ವಲ್ಪ ಫ್ಲೇವರ್ ಕೊಟ್ಟರೆ ಸಾಕು, ತುಂಬ ಬೇಡ. ಹುಳಿಗೆ ಟೊಮೆಟೊ ಹಾಕಿದ್ರು ತೊಂದರೆ ಇಲ್ಲ. ನಾನಿಲ್ಲಿ ಇದು ಹುಣಸೆ ಹುಳಿಯನ್ನು ತಗೊಂಡಿದ್ದೇನೆ. ಚಿಕ್ಕ ಹುಳಿ ಸಾಕು, ತುಂಬ ಬೇಡ, ಹುಳಿ ಆಗ್ತದೆ ಅದಕ್ಕೆ. ಮತ್ತು ಒಂದು ಬೌಲ್ ತೆಂಗಿನಕಾಯಿ, ಇದನ್ನು ಮತ್ತೆ ಮಸಾಲೆ ಹುರಿಯುವಾಗ ಹಾಕುವ. ಮತ್ತು ಇಲ್ಲಿ ಎರಡು ಮೀಡಿಯಮ್ ಸೈಜ್ ಆನಿಯನನ್ನು ಕಟ್ ಮಾಡಿದ್ದೇನೆ. ಮತ್ತು ಕರಿಬೇವಿನ ಸೊಪ್ಪು, ಮತ್ತು ಅರಿಶಿನ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಮಸಾಲೆ ಹುರಿಲಿಕ್ಕೆ ಒಂದು ಪ್ಯಾನಿಗೆ ಸ್ವಲ್ಪ ಒಂದು ಎಣ್ಣೆ ಹಾಕ್ತಿದ್ದೇನೆ, ಒಂದು ಟೇಬಲ್ ಸ್ಪೂನ್. ನಾನಿಲ್ಲಿ ತೆಂಗಿನ ಎಣ್ಣೆ ಹಾಕಿದ್ದೆ, ನೀವು ಯಾವುದಾದ್ರೂ ಕುಕ್ಕಿಂಗ್ ಆಯಿಲ್ ಹಾಕಿ, ತೊಂದರೆ ಇಲ್ಲ, ತೆಂಗಿನ ಎಣ್ಣೆ ಆಗಬೇಕಂತೇನಿಲ್ಲ. ಈಗ ಇದಕ್ಕೆ ಫಸ್ಟಿಗೆ ಕೊತ್ತಂಬರಿ ಬೀಜ ಹಾಕುವ. ನಾನು ಕೊತ್ತಂಬರಿ ಹುರಿಲಿಲ್ಲ, ಆ್ಯಕ್ಚುಲಿ ಮೆಣಸು ಹಾಕಬೇಕು ಫಸ್ಟಿಗೆ. ಮೆಣಸನ್ನು ಹುರಿದಿಟ್ಕೊಂಡಿದ್ದೇನೆ, ಹಾಗೆ ಜಾಸ್ತಿ ಹುರಿಯೋದು ಬೇಡ, ಲಾಸ್ಟಲ್ಲಿ ಹಾಕ್ತೇನೆ. ಲೋ ಫ್ಲೇಮಲ್ಲಿ ಇಡಿ, ಫಾಸ್ಟ್ ಇಡಬೇಡಿ, ಬೇಗ ಕರಟಿ ಹೋಗ್ತದೆ. ಈಗ ಕೊತ್ತಂಬರಿ ಆದ ನಂತರ ಸ್ವಲ್ಪ ಕಲರ್ ಚೇಂಜ್ ಆದ ನಂತರ ಅದಕ್ಕೆ ಕಾಳು ಮೆಣಸು ಹಾಕಿ. ಇಲ್ಲಿ ಕಾಳು ಮೆಣಸು ಜಾಸ್ತಿ ಹಾಕಿರೋದ್ರಿಂದ ನಾನು ಬ್ಯಾಡಗಿ ಮೆಣಸು ಒಂದು ಐದು ತಗೊಂಡಿದ್ದೇನೆ ಅಷ್ಟೇ. ಇಲ್ಲದಿದ್ದರೆ ಕಾಳು ಮೆಣಸು ಸ್ವಲ್ಪ ಹಾಕಿದರೆ ಮೆಣಸು ಜಾಸ್ತಿ ಹಾಕಿ. ಇದು ಊರಿದು ಕಾಳು ಮೆಣಸು, ಹಾಗೆ ಸ್ವಲ್ಪ ಖಾರ ಉಂಟು. ನೆಕ್ಸ್ಟಲ್ಲಿ ಜೀರಿಗೆ ಹಾಕ್ಕೊಳ್ತೇನೆ. ಜೀರಿಗೆ, ಮೆಂತೆ ಫ್ರೈ ಫ್ರೈ ಮಾಡುವ. ಈಗ ಈಗ ತೆಂಗಿನಕಾಯನ್ನು ತುರಿಯನ್ನು ಹಾಕ್ತೇನೆ, ಫ್ರೈ ಮಾಡುವ. ಇದು ಸ್ವಲ್ಪ ಫ್ರೈ ಆದಮೇಲೆ, ತುಂಬ ಫ್ರೈ ಮಾಡೋದು ಬೇಡ, ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಸ್ವಲ್ಪ ಹಾಕಿ ಮತ್ತೆ ಸ್ವಲ್ಪ ಒಗ್ಗರಣೆಗೆ ಇಟ್ಕೊಳ್ಳುವ, ಸ್ವಲ್ಪ ಹಾಕುವ. ಮಾಡೋದು ರಸ ಮಾಡೋದಾದ್ರೂ ಸ್ವಲ್ಪ ಹೀಗೆ. ಇದಕ್ಕೆ ಹುರಿದಂತಹ ಮೆಣಸನ್ನು ಹಾಕುವ. ಸ್ವಲ್ಪ ಮೆಣಸು ರೋಸ್ಟ್ ಆಗಲಿ ಇದ್ರ ಜೊತೆ, ಸ್ವಲ್ಪ ಆದರೆ ಸಾಕು, ತೊಂದರೆ ಇಲ್ಲ, ತುಂಬ ಬೇಡ. ಮತ್ತು ಈ ಗರಂ ಮಸಾಲ, ಚಕ್ಕೆ, ಲವಂಗವನ್ನು ಲಾಸ್ಟಲ್ಲಿ ಹಾಕಿ, ಫಸ್ಟಿಗೆ ಹಾಕೋದು ಬೇಡ, ಇದು ಕರಟಿ ಹೋದರೆ ಸ್ಮೆಲ್ ಬರೋದು ಇಲ್ಲ. ಗ್ಯಾಸ್ ಆಫ್ ಮಾಡುವ ಮುಂಚೆ ಹಾಕಿದರೆ ಸಾಕು.
ಈ ಮಸಾಲೆ ಬಂದ್ ಮಾಡುವ. ಇದು ಫುಲ್ ತಣ್ಣಗಾಗ್ಲಿ. ಮಸಾಲೆ ತಣ್ಣಗಾದ್ಮೇಲೆ ಇದನ್ನ ಪುಡಿ ಮಾಡಲಿಕ್ಕೆ ಮಿಕ್ಸಿ ಜಾರಿಗೆ ಹಾಕುವ. ಹಾಕುವಾಗ ಈ ಹುಳಿಯನ್ನ ಹಾಕುವ ಇದಕ್ಕೆ ಪುಡಿ ಮಾಡಲಿಕ್ಕೆ. ಮಸಾಲೆ ಇಷ್ಟು ಜರಿ ಜರಿಯಾಗಿ ರುಬ್ಬಬೇಕು, ಅಂದ್ರೆ ನುಣ್ಣಗೆ ರುಬ್ಬುದಲ್ಲ, ಸುಕ್ಕ ಮಾಡ್ಲಿಕ್ಕಲ್ಲ, ಹೀಗೆ ಆಗ್ಬೇಕು. ಆ ಒಗ್ಗರಣೆಗೆ ಇಡುವ. ಈಗ ಒಂದು ಪಾತ್ರೆಗೆ ತೆಂಗಿನೆಣ್ಣೆಯನ್ನು ಹಾಕುವ. ಒಂದು ಮೂರು ಟೇಬಲ್ ಸ್ಪೂನ್ ಹಾಕಿದೆ ನಾನು. ಎಣ್ಣೆ ಬಿಸಿ ಆಗೋ ತನಕ ವೆಯ್ಟ್ ಮಾಡುವ. ಈಗ ಇದಕ್ಕೆ ಕಟ್ ಮಾಡಿ ಇಟ್ಟಂತಹ ಈರುಳ್ಳಿಯನ್ನು ಹಾಕುವ. ಈರುಳ್ಳಿಯನ್ನ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡುವ. ಈರುಳ್ಳಿ ಈಗ ಫ್ರೈ ಆಯ್ತು ನೋಡಿ, ಮೆತ್ತಗಾಯ್ತು ಈರುಳ್ಳಿ. ಅದಕ್ಕೆ ಜಜ್ಜಿ ಇಟ್ಟಂತಹ ಶುಂಠಿ ಬೆಳ್ಳುಳ್ಳಿ ಅನ್ನ ಹಾಕುವ. ಪೇಸ್ಟ್ ಹಾಕಿದ್ರು ತೊಂದರೆ ಇಲ್ಲ, ಆದರೆ ಜಜ್ಜಿದ್ ಹಾಕಿದ್ರೆ ಒಳ್ಳೆ ಫ್ಲೇವರ್ ಕೊಡ್ತದೆ, ಅದಕ್ಕೆ ಜಜ್ಜಿ ಹಾಕಿದ್ರೆ ಒಳ್ಳೇದು. ಇದು ಇದು ಮಾಡುವಾಗ ಸ್ವಲ್ಪ ಚಿಕನ್ ಸುಕ್ಕ ಮಾಡಿದ ಹಾಗೆ, ಚಿಕನ್ ಸುಕ್ಕಕ್ಕೆ ಸ್ವಲ್ಪ ಖಡಕ್ ಮಸಾಲ ಬೇಕು, ಇದಕ್ಕೆ ಸ್ವಲ್ಪ ಲೈಟ್, ಇದು ಜಾಸ್ತಿ ಖಾರ ಎಲ್ಲ ತಿನ್ನೋದಿಲ್ಲ ಹಾಗೆ. ಕರಿಬೇವಿನ ಸೊಪ್ಪನ್ನು ಆ್ಯಡ್ ಮಾಡುವ. ರೆಡಿ ಆಯಿತು. ಈಗ ಕ್ಲೀನ್ ಮಾಡಿದಂಥ ಮೀನನ್ನು ಹಾಕುವ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಡಿ, ಯಾಕಂದರೆ ಹಾಕುವಾಗ ಸಿಡಿತದೆ, ನೀರು ನೀರು ಪಸೆ ಇರ್ತದಲ್ಲ ಅದಕ್ಕೆ. ಇದನ್ನ ಒಗ್ಗರಣೆ ಜೊತೆ ಮಿಕ್ಸ್ ಮಾಡುವ. ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು, ಚೆನ್ನಾಗಿ. ತುಂಬ ಮಿಕ್ಸ್ ಮಾಡೋದು ಬೇಡ, ಯಾಕಂದರೆ ಹುಡಿ ಆಗ್ತದೆ ಮೀನು. ಇದು ಬೇಗ ಬೇಯ್ತದೆ, ಇದು ತುಂಬ ಬೇಯುವುದಿಲ್ಲ, ಇದು ಮೀನು ಚಿಕನ್ ಅಲ್ಲ ಹಾಗೆ. ಈಗ ಸ್ವಲ್ಪ ಮುಚ್ಚಿ ಇಡುವ, ಸೆಕೆ ಬರುವ ತನಕ. ಹ್ಮ್ ಸೆಕೆ ಬರ್ತಾ ಉಂಟು ನೋಡಿ, ಪರಿಮಳ ಬರ್ತಾ ಉಂಟೀಗ. ಹೀಗೆ ಮಿಕ್ಸ್ ಮಾಡಿ. ಈಗ ಇದಕ್ಕೆ ಹಳದಿ ಪೌಡರ್ ಹಾಕುವ ಒಂದು ಅರ್ಧ ಸ್ಪೂನ್, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕುವ. ಉಪ್ಪು ನೋಡ್ಕೊಂಡು ಹಾಕಿ, ಒಮ್ಮೆಲೆ ಹಾಕೋದು ಬೇಡ, ಕಮ್ಮಿ ಆದರೆ ಮತ್ತೆ ಹಾಕ್ಬೋದು, ಜಾಸ್ತಿ ಆದರೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಇವೆರಡು ಹಾಕಿದ ನಂತರ ಮಿಕ್ಸ್ ಮಾಡಿ ಸರಿಯಾಗಿ, ನಿಧಾನ ಮಿಕ್ಸ್ ಮಾಡಬೇಕು. ಒಮ್ಮೆಲೆ ಗಡಿ ಬಿಡಿಯಲ್ಲಿ ಮಿಕ್ಸ್ ಮಾಡಿದರೆ ಮತ್ತೆ ಮೀನೆಲ್ಲ ಪುಡಿ ಪುಡಿ ಆಗ್ತದೆ. ಈಗ ಒಂದು ಐದು ನಿಮಿಷ ಮುಚ್ಚಿಟ್ರೆ ಸಾಕು ಬೇಯಲಿಕ್ಕೆ. ಇದು ತುಂಬ ಹೊತ್ತು ಬೇಯಿಸೋದು ಬೇಡ, ಬೇಗ ಬೇಯ್ತದೆ. ಈಗ ಮುಚ್ಚಳನ್ನು ತೆಗೆಯೋಣ. ನೋಡಿ, ಮುಕ್ಕಾಲಂಶ ಬೆಂದಿದೆ ಆಲ್ಮೋಸ್ಟ್. ನೀರೇನು ನಾವು ಆ್ಯಡ್ ಮಾಡಲಿಲ್ಲ, ಅದೇ ನೀರು ಬಿಟ್ಟಿದೆ. ನೀರು ಹಾಕ್ಲಿಕ್ಕಿಲ್ಲ, ಮತ್ತೆ ನೀವು ನೀರು ಹಾಕಬೇಡಿ, ಬೇಯಲಿಕ್ಕೆ ಉಂಟಂತ ಅದೇ ನೀರು ಬಿಡ್ತದೆ. ಈಗ ಇದಕ್ಕೆ ಪುಡಿ ಮಾಡಿದಂಥ ಮಸಾಲವನ್ನು ಆ್ಯಡ್ ಮಾಡುವ.
ಎಸ್, ಚೆನ್ನಾಗಿ ಮಿಕ್ಸ್ ಮಾಡುವ. ಎಲ್ಲ ಮಸಾಲವನ್ನು ಮೀನಿನ ಜೊತೆ ಮಿಕ್ಸ್ ಮಾಡಿದೆ. ನೀವು ಎಣಿಸ್ಬೋದು ಏನು ಕಲರ್ ಬರಲಿಲ್ಲ ಅಂತ. ಇಲ್ಲಿ ಕಲರ್ ಬರಲಿಕ್ಕೆ ನಾನು ಜಾಸ್ತಿ ಕೆಂಪು ಮೆಣಸು ಯೂಸ್ ಮಾಡಲಿಲ್ಲ, ಕಾಳು ಮೆಣಸು ಯೂಸ್ ಮಾಡಿದ್ದು, ಹಾಗೆ ಕಲರ್ ಬರಲಿಲ್ಲ. ಇದು ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡಿದ್ದು. ಮತ್ತು ಕೆಂಪು ಮೆಣಸಲ್ಲಿ ಕೂಡ ಮಾಡ್ಬೋದು ಸುಕ್ಕ, ಕಲರ್ ಬರ್ತದೆ. ಇದನ್ನ ಒಮ್ಮೆ ಟ್ರೈ ಮಾಡಿ, ಯಾಕಂದರೆ ಇದು ಕಾಳು ಮೆಣಸಲ್ಲಿ ಮಾಡಿದ್ದು ತುಂಬ ರುಚಿ ಕೊಡ್ತದೆ, ತಿನ್ಲಿಕ್ಕೆ ಒಳ್ಳೇದಾಗ್ತದೆ. ಈಗ ಒಂದು ಮೂರು ನಿಮಿಷ ಮುಚ್ಚಿಡುವ ಸಾಕು, ಜಾಸ್ತಿ ಬೇಯಿಸೋದು ಬೇಡ. ಓಪನ್ ಮಾಡುವ. ಹಾಂ ನೋಡಿ, ರೆಡಿ ಆಯ್ತು. ಮಸಾಲ ಎಲ್ಲ ಎಳೆದು ರೆಡಿಯಾಗಿದೆ. ಈಗ ಒಂದು ಪ್ಲೇಟಿಗೆ ಹಾಕುವ, ರೆಡಿ ಆಯಿತು. ಇದು ಕರಿಗಿಂತ ಇದೇ ಟೈಪ್ ಸುಕ್ಕ ಮಾಡಿದರೆ ತುಂಬ ಒಳ್ಳೇದು, ತಿನ್ನಲಿಕ್ಕೆ ಒಳ್ಳೆ. ಇದು ನಮಗೆಲ್ಲ ಇಷ್ಟ ಆಗುದಿಲ್ಲ ಇದರದ್ದು ಕರಿ ಅಷ್ಟು, ಕೆಲವರಿಗೆ ಕರಿಯೇ ಇಷ್ಟ ಇದರದ್ದು. ನಾವು ಜಾಸ್ತಿ ಹೀಗೆ ಸುಕ್ಕವೇ ಮಾಡುದು. ಎಷ್ಟು ಚೆನ್ನಾಗಿ ಬಂದಿದೆ, ಚಿಕನ್ ಸುಕ್ಕ ನೋಡಿದಾಗೆ ಆಗ್ತದೆ, ಫಿಶ್ ಅಂತ ಅನಿಸೋದೇ ಇಲ್ಲ. ತುಂಬ ರುಚಿ ಕೊಡ್ತದೆ ತಿನ್ನಲಿಕ್ಕೂ ಕೂಡ. ನೀವು ಒಮ್ಮೆ ಟ್ರೈ ಮಾಡಿ. ಹೀಗೆ ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.